ಕಾಂಪ್ಲಿಕೇಟೆಡ್ ಸುನಿ ಅಂತ ಕರಿಬೇಕು ನಾವು ಬಿಕಾಸ್ ಕಥೆ ಮಾಡೋ ರೀತಿ ಅದನ್ನ ಪ್ರೆಸೆಂಟೇಶನ್ ಮಾಡೋ ರೀತಿ ಇರ್ಬೋದು ಹೇಳ್ಬೇಕಾ ಸಿಂಪಲ್ ಆಗಿ ಹೇಳ್ತಾರಷ್ಟೇ ನಾನು ಸುನಿ ಜೊತೆ ಒಂದ್ ದೊಡ್ಡ ಜರ್ನಿ ನಮ್ಮೂರ್ ಪಕ್ಕನೇ ಸುನಿ ಅವ್ರ ಊರು ಸೊ ಒಂದ್ ದೊಡ್ಡ ಜರ್ನಿ ಇದೆ ಚಮಕ್ ಆದ್ಮೇಲಂತೂ ನಾವು ಸಿಗ್ತಾನೆ ಇರ್ತಿದ್ವಿ ಯಾವ್ದಾದ್ರು ಲೈನ್ ಬಂದ್ರೆ ಸುನಿ ಶಿಫ್ಟ್ ಮಾಡೋಣ ಮಾಡೋಣ ನನ್ನ ಜೊತೆ ಡಿಸ್ಕಸ್ ಮಾಡ್ತಿದ್ರು ಒಂದು ಮೂರು ನಾಲ್ಕು ಲೈನ್ ಹೇಳಿದಾಗ ನನಗನ್ಸು ಸಿಂಪಲ್ ಸುನಿ ಅಲ್ಲ ಕಾಂಪ್ಲಿಕೇಟೆಡ್ ಸುನಿ ಒಂದೊಂದ್ಸಲಿ ಒಂದೊಂದು ಐಡಿಯಾ ತರ್ತಾರೆ ಸೊ ಅದೇ ಥರ ಈ ಸಿನಿಮಾನು ಒಂದು ವಿಭಿನ್ನ ರೀತಿಯಲ್ಲಿ ಇರುತ್ತೆ ಅಂತ ನನ್ನ ಒಂದು ಭಾವನೆ ಬಿಕಾಸ್ ಸುನಿಯ ಡೈಲಾಗ್ ಸ್ಕಿಲ್ಸ್ ಇದೆಯಲ್ಲ ರೈಟ್ನಿಂಗ್ ಸ್ಕಿಲ್ ಅದಕ್ಕೆ ನಾನು ದೊಡ್ಡ ಫ್ಯಾನ್ ಯಾವ ನಿರ್ದೇಶಕನಿಗೆ ತನ್ನ ಭಾಷೆ ಮೇಲೆ ಹಿಡ್ತಾ ಇರುತ್ತೋ ತನ್ನ ಬರವಣಿಗೆ ಮೇಲೆ ಹಿಡ್ತಾ ಇರುತ್ತೋ ಆತನಿಗೆ ತುಂಬಾ ಚೆನ್ನಾಗಿ ಹೊಳಿಯುತ್ತೆ ಎಲ್ಲ ಸೊ ಆ ಥರದಲ್ಲಿ ನಮ್ಮ ಭಾಷೆ ಮೇಲೆ ಅಕ್ಷರದ ಮೇಲೆ ವ್ಯಾಕರಣದ ಮೇಲೆ ಒಂದು ಸ್ಪಷ್ಟತೆ ಇರುವಂತಹ ನಿರ್ದೇಶಕರಲ್ಲಿ ಒಬ್ಬರು ನಮ್ಮ ಕಾಂಪ್ಲಿಕೇಟೆಡ್ ಸುದಿ ಸೊ ಡೈಲಾಗ್ಸ್ ಫಸ್ಟ್ ಸಿನಿಮಾಲೆ ಒಂಥರ ಏನೋ ಒಂದು ಹೇಳಬೇಕು ಬಂದಿರೋರಿಗೆ ಅಂದ್ಬಿಟ್ಟು ರಕ್ಷಿತ್ ಅವ್ರ ಕೈಲಿ ಅದೇ ಏನ ಕೈ ತೋರಿಸಬೇಡಿ ನೀವು ಹೇಳಿ ಫಸ್ಟ್ ಓಕೆ ಯಾರೋ ಒಬ್ಬ ನಾಟಿ ಡೈರೆಕ್ಟರ್ ಬಂದಿದ್ದಾನೆ ಅಂತ ಹೇಳೋಕೆ ಒಂದು ಟ್ರೈಲರ್ ಬಿಟ್ಟಿದ್ರು ಅದೇ ಫುಲ್ ವೈರಲ್ ಆಗಿತ್ತು ಸೊ ಆ ತರದಲ್ಲಿ ವೈರಲ್ ವಿಷಯ ತುಂಬಾ ಇದೆ ಸುನಿ ಹತ್ರ ಅವಾಗ ಅವಾಗ ಬಿಡ್ತಾ ಇರಿ ಅಷ್ಟೇ ಕ್ಲೈನ್ ಸಿನಿಮಾ ಬಿಡಿ ಸುನಿ ಒಳ್ಳದಾಗ್ಲಿ ಇಡೀತನಿ ಕ್ಯಾಂಡ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನು ಅವಾಗ ಅವಾಗ ಮೀಟ್ ಮಾಡಿದ್ದೀನಿ ಇವತ್ತು ಕೂತ್ಕೊಂಡು ಮಾತಾಡಿಲ್ಲ ಅವ್ರ ಜೊತೆ ನನ್ನ ಖುಷಿ ಏನು ಅಂದ್ರೆ ಕರ್ನಾಟಕ ರತ್ನ ಪದ್ಮಭೂಷಣ ಅಣ್ಣವರು ಅವ್ರು ಸಲ ನಾನು ಮೌರ್ಯ ಸಿನಿಮಾ ಹಂಡ್ರೆಡ್ ಡೇಸ್ ಫಂಕ್ಷನ್ ಇತ್ತು ಆ ಸಿನಿಮಾಗೆ ನಾನು ಆಂಕ್ಟರಿಂಗ್ ಎಟ್ರಿ ಹೋಟ್ಲಲ್ಲಿ ನಾವು ಟೆಲಿವಿಷನ್ ಅಲ್ಲಿ ಇದ್ದೆ ಸೊ ಆಂಕರಿಂಗ್ ಮಾಡ್ತಿದ್ದೆ ಬ್ಯಾಂಕು ಹಾಲು ಇವತ್ತು ಗೊತ್ತು ಹಾಲಲ್ಲಿ ಇದ್ವಿ ಸೊ ಅಣ್ಣವರು ಬಂದು ಕೂತ್ಕೊಂಡಿದ್ದ ತಕ್ಷಣ ಕಾರ್ಯಕ್ರಮದ ಮಧ್ಯದಲ್ಲಿ ಬಂದರು ಅಣ್ಣವರು ನಾನು ಅವರ ಸಿನಿಮಾವನ್ನು ನೋಡಿ ಚಿಕ್ಕವರಿಂದ ಬೆಳೆದವರು ಬಂದು ಗಣೇಶ ಇಷ್ಟೇ ಸ್ಟೇಜ್ ಮೇಲೆ ಓ ಗಣೇಶ ಅಂದ್ರು ಮಯೂರ ಗೊಬ್ರುಹನ ಕವಿರತ್ನ ಕಾಳಿದಾಸ ನನ್ನ ಹೆಸರು ಹೇಳ್ಬೇಕ ನನ್ ಬಯಲ್ಲ ಜುಮತ್ ಸೋ ಅಹ್ ಹೋದೆ ಇಳ್ಕೊಟ್ಟು ಹೋದ್ಮೇಲೆ ಚಿತ್ರಶ್ರೀ ಇದ್ರು ನನ್ನ ಜೊತೆ ಅವ್ರು ಬಂದು ಏ ಗಣೇಶ ಅಣ್ಣವ್ರು ಕರೀತಾ ಇದಾರೆ ನಿನ್ನ ಅಂತ ನಾನು ನಂಗೆ ಕರೀತವ್ರ ಅಣ್ಣ ನಿನ್ನೆ ನಿನ್ನ ಕರೀತಾವ್ರೆ ನಂಗೆ ನಂಬಕಾಲ ಹೋದೆ ಈಗಲೂ ಅಣ್ಣವ್ರದ್ದು ಅಣ್ಣವ್ರ ಜೊತೆ ನಾನು ಕೆಳಗೆ ಕೂತ್ಕೊಂಡಿದ್ದೀನಲ್ಲ ಫೋಟೋ ಅದೇ ಕಾರ್ಯಕ್ರಮ ಅದು ಮಯೂರ ಹಂಡ್ರೆಡ್ ಡೇಸ್ ಪ್ರೋಗ್ರಾಮ್ನ ಸೊ ಒಂದಷ್ಟು ಮಾತುಕತೆ ಆಯಿತು ನನಗನ್ಸೋದು ಅವರು ಒಮ್ಮೆ ಗಣೇಶ ಅಂದಿದ್ದನ್ನ ನಾನು ಇವತ್ತಿನ ತನಕ ನೆನಪಿಸ್ಕೊತಾ ಇದೀನಿ ಇವತ್ತು ನೆನಪಿಸ್ಕೊಂಡ್ರು ನನಗೆ ರೋಮಾಂಚನ ಆಗುತ್ತೆ ಅಂಥದ್ರಲ್ಲಿ ಅಂತ ಒಬ್ಬ ಮೇರು ನಟನ ಬೊಮ್ಮಾಗ ಎಷ್ಟು ಅದೃಷ್ಟಶಾಲಿಯಾಗಿರ್ಬೇಕು ಅವರ ತೊಡೆ ಮೇಲೆ ಬೆಳೆದಿದ್ದಾರೆ ಅವ್ರ ಜೊತೆ ಹತ್ತಿರದಿಂದ ನೋಡಿರೋ ನೋಡೋ ಅದೃಷ್ಟ ಅವ್ರ ಮಾತುಗಳು ಕೇಳಿದ ಅದೃಷ್ಟ ಹ್ಯಾಟ್ರಿಕ್ ಹೀರೋ ಶಿವಣ್ಣನಂತಹ ದೊಡ್ಡಪ್ಪ ಪವರ್ ಸ್ಟಾರ್ ಪುನೀತ್ ಅಂತಹ ಇಷ್ಟೆಲ್ಲ ಇದ್ರೂ ಕೂಡ ವಿನಯ್ ಒಂದು ಆಕ್ಚುಲಿ ಸಿಂಪಲ್ ಅನ್ನೋ ಪದ ಸುನಿಗಿತ್ತ ವಿನಯ್ಗೆ ಯಾವ್ದು ತಲೆಯಲ್ಲಿ ಇಟ್ಕೊಂಡು ಓಡಾಡಲ್ಲ ಭಾರವಾಗಿ ಸೊ ಒಳ್ಳೇದಾಗ್ಲಿ ವಿನಯ್ ಅವರೇ ನಿಮ್ಗೆ ದೊಡ್ಡ ಈ ಸಿನಿಮಾ ದೊಡ್ಡ ದೊಡ್ಡ ಯಶಸ್ಸನ್ನ ಕೊಡ್ಲಿ ಈಗ ರೆಕಾರ್ಡ್ಸ್ ರೆಕಾರ್ಡ್ಸ್ ಅಂತ ಏನು ಹೇಳ್ತೀವಿ ಆ ಈ ಸಿನಿಮಾ ಆಗಲಿ ಅದು ಒಳ್ಳೇದಾದರೆ ನಮ್ಗೆ ಒಳ್ಳೇದಾದ್ರೆ ಈ ಸಿನಿಮಾವನ್ನ ದಯವಿಟ್ಟು ನೋಡಿ ಎಲ್ಲರೂ ಫೆಬ್ರವರಿ ರಿಲೀಸ್ ಆಗ್ತಾ ಇದೆ ನಾನು ಅವಲ್ಲ ಹೇಳಿದೆ ಅಂದ್ರೆ ಇದೆ ಪ್ಲಸ್ ಆತನ ಬರವಣಿಗೆಯ ಅಭಿಮಾನಿ ಅಂತ ಸುನಿ ನಿಮ್ಮ ಬೆನ್ನಲ್ಲೂ ಯಾಕೆ ನಗ್ತಾ ಇದೆಯಾ ಪ್ರಶ್ನೆ ಇದೆ ನಿಮ್ಮ ಇಷ್ಟ ಕ್ಯಾಮ್ರಾ ಇರ್ತಿರ್ಲಿಲ್ಲ ಈಗ ಹೀರೋ ಡೈರೆಕ್ಟರ್ ಗೆ ನಿನ್ನ ಅಂತಿ ಅಂದ್ಬಿಡ್ತಾರೆ ಒಳ್ಳೆ ಸಿನಿಮಾ ಬರಲಿ ನಮ್ದೊಂದು ಅನೌನ್ಸ್ ಮಾಡಿದೀವಿ ಯಾರೋ ಪ್ರೊಡ್ಯೂಸರ್ ಆಗಿ ಹೋದ್ರು ಹೋಗ್ಬಿಟ್ರು ಯಾರು ಇಲ್ಲಿದ್ದಾರೆ ನೀವಲ್ಲ ನೀವಲ್ಲ ಮಧ್ಯದಲ್ಲಿ ಯಾರೋ ಬಂದಿದ್ದಾರೆ ಸುನಿ ಚಕ್ ಬೌನ್ಸ್ ಆಯ್ತು ಸೊ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಸುನಿ ವಿನಯ್ ಅವರೇ ಇಬ್ರು ಬ್ಯೂಟಿಫುಲ್ ಹೀರೋಯಿನ್ಸ್ ನಿಮಗೂ ಒಳ್ಳೇದಾಗ್ಲಿ ಆಲ್ ದ ಬೆಸ್ಟ್ ಮಚ್ ನನ್ನ ಬಗ್ಗೆ ಹೇಳ್ತಿದ್ರಲ್ಲ ಒಂದು ಪ್ರಶ್ನೆ ಅವರು ಡೆಬ್ಯೂ ಮಾಡೋರೆಲ್ಲ ಸುನೀತ್ ಸರ್ನೆ ಹುಡ್ಕೊಂಬರ್ ಆರ್ಟಿಸ್ಟ್ ಹುಡ್ಕೊಂಡ್ ಬರ್ತಾ ಇದ್ರಲ್ಲಿ ನಿರ್ಮಾಪಕರು ಒಡನಾಟ ಇತ್ತು ಆಗಿ ಇದು ಡೆಬ್ಯೂ ಸಿನಿಮಾ ಲಿರಿಕ್ಸ್ ಬರ್ದಿರೋರು ಡೆಬ್ಯೂ ಇದ್ದಾರೆ ಕೋರಿಯೋಗ್ರಫಿ ಮಾಡಿರೋ ಡೆಬ್ಯೂ ಇದಾರೆ ಈ ಸಿನಿಮಾದಲ್ಲಿ ತುಂಬಾ ಜನ ಡೆಬ್ಯೂ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಯಾಕೆ ಡೆಬ್ಯೂ ಮಾಡೋರೆಲ್ಲ ಸುನಿ ಸರ್ ಹತ್ರನೇ ಫಸ್ಟ್ ಶುರು ಮಾಡೋಣ ಕೆಲ್ಸ ಅಂತ ನಿಜಾನೇ ಹೇಳ್ಬೇಕಿಲ್ಲಿ ಪ್ರೊಡ್ಯೂಸರ್ ಕೇಳ್ಬೇಕು ವೆರಿ ಕಂಫರ್ಟಬಲ್ ಡೈರೆಕ್ಟರ್ ಏನ್ ಬೇಕು ಅಂತ ಚೆನ್ನಾಗಿ ಗೊತ್ತು ಸುನಿಗೆ ಹೇಳದ್ನಲ್ಲ ಒಂದು ಭಾಷೆ ಒಂದು ಬರವಣಿಗೆ ಹಿಡ್ತಾ ಇದ್ರೆ ಆತನಿಗೆ ಬಹಳಷ್ಟು ಒಂದು ಜ್ಞಾನ ಇರುತ್ತೆ ಏನ್ ಕೆಲಸ ಮಾಡ್ತೀವಿ ಅಂತ ಚೆನ್ನಾಗಿ ಗೊತ್ತಿರೋದು ಸೊ ಆ ಕೆಲ್ಸಕ್ಕೆ ಯಾರ್ಯಾರು ಬೇಕೋ ಬೆಸ್ಟ್ ಅದನ್ನ ಸುನಿ ಸೆಲೆಕ್ಟ್ ಮಾಡಿದ್ದಾರೆ ಅನ್ಕೊಂಡಿದ್ರು ಇದೆ ಕಥೆ ಮಾಡೋ ವಿಚಾರದಲ್ಲಿ ಪರ್ಸ್ನಲ್ ಎಲ್ಲ ಸ್ಟೇಜ್ ಮೇಲೆ ಕುತ್ಕೊಂಡು ಹೇಳ್ತಾರ ನೀವೇ ಸರ್ ಕರೆಕ್ಟಾಗಿ ಹೇಳಿದ್ದೀವ